Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ಏನೋ ಮಕ್ಕಳಾಡೋ ಗನ್ ಹಿಡ್ಕೊಂಡು ನನಗೆ ಆಟ ಆಡಿಸ್ತಾ ಇದೀಯಾ ಭೂಮಿ ಹೇಳಿದಾಗ ಸಾಕ್ಷಿ ಜೋರಾಗಿ ನಗ್ತಾಳೆ. ಇದು ನಿಜವಾದ ಗನ್ ಕಣೆ, ಕಾರ್ಟೂನ್. ಏನಾದ್ರೂ ಡಮ್ ಅಂದ್ರೆ ನೀನ್ ಕೂಡ ಡಮ್ ಆಗೋಗ್ತೀಯಾ ಅಂತ ಸಾಕ್ಷಿ ಹೇಳ್ತಾಳೆ. ಆಗ ಲಕ್ಷ್ಮಕ್ಕ ಭೂಮಿ ಹತ್ರ ಬಂದ್ಬಿಟ್ಟು, ಭೂಮಿ ನನಗೆ ಯಾಕೋ ಭಯ ಆಗ್ತಾ ಇದೆ, ಬೇಡ ಬಾ ಭೂಮಿ ಹೋಗೋಣ ಅಂತ ಲಕ್ಷ್ಮಕ್ಕ ಹೇಳ್ತಾರೆ. ನೀವು ಸುಮ್ನೆ ಇರಿ, ನಾವು ನ್ಯಾಯ ಕೇಳೋಕ್ ಬಂದಿರೋದು, ಇವಳು ಗನ್ ತೋರಿಸಿ ನಮ್ಮನ್ನೆಲ್ಲ ಎದುರಿಸ್ತಾ ಇದ್ದಾಳೆ. ಒಂದ್ ನಿಮಿಷ ಇರಿ, ನಾನು ಮಂಡ್ಯದ ಹುಡುಗಿ, ಇವಳಿಗೆ ಬುದ್ಧಿ ಕಲಿಸ್ತೀನಿ. ಏನೇ ನೀನ್ ನನಗೆ ಶೂಟ್ ಮಾಡ್ತೀಯಾ, ಮಾಡು ನೋಡೋಣ ಅಂತ ಸಾಕ್ಷಿ ಮುಂದೆ ಹೋಗಿ ಭೂಮಿ ನಿಂತ್ಕೊಂತಾಳೆ. ನಿನಗಷ್ಟು ಧೈರ್ಯ ಇದ್ರೆ ಶೂಟ್ ಮಾಡು ನೋಡೋಣ, ಮಾಡೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ನಿನಗಷ್ಟು ಧೈರ್ಯ ಇದ್ರೆ ಶೂಟ್ ಮಾಡೆ ನೋಡೋಣ, ಮಾಡೆ ಮಾಡೆ ಅಂತೇಳಿ ಅವಳ ಕೈಯಲ್ಲಿರೋ ಗನ್ನ ತನ್ನ ತಲೆಗೆ ಇಟ್ಕೊಂತಾಳೆ ಭೂಮಿ. ಈ ಅಂತೇಳಿ ಸಾಕ್ಷಿಯ ಗನ್ನನ್ನ ವಾಪಸ್ ತಗೊಂತಾಳೆ. ಆಗ ಸಾಕ್ಷಿಗೆ ತುಂಬಾನೇ ಕೋಪ ಬರುತ್ತೆ. ಭೂಮಿ ಮತ್ತೆ ಕೋಪಗೊಂಡು ಬೇಕೇ ಬೇಕು ನ್ಯಾಯ ಬೇಕು ಅಂತ ಜೋರಾಗಿ ಧಿಕ್ಕಾರ ಕೂಗೋದಕ್ಕೆ ಶುರು ಮಾಡ್ತಾಳೆ. ಭೂಮಿ ಜೋರಾಗಿ ಮನೆ ಕಳ್ಳರು ರಾಣ ಮತ್ತೆ ಸಾಕ್ಷಿ ಅಂತೇಳಿ ಕೂಗ್ತಾ ಇರೋದನ್ನ ನೋಡಿ ಸಾಕ್ಷಿಗೆ ತುಂಬಾನೇ ಕೋಪ ಬರುತ್ತೆ. ಆಗ ಸಾಕ್ಷಿ, ಏ ಏನೇ ಹೇಳ್ತಾ ಇದೀಯಾ ಅಂತ ಕೂಗ್ಬಿಟ್ಟು ಗನ್ನನ್ನ ಪ್ರೆಸ್ ಮಾಡೇ ಬಿಡ್ತಾಳೆ. ಭೂಮಿಗೆ ಗಂತಾಗಿ ಭೂಮಿ ಕೆಳಗೆ ದಪ್ಪ ಅಂತ ಬಿದ್ದೋಗ್ತಾಳೆ. ಕಾಲೋನಿ ಜನರೆಲ್ಲ ಭೂಮಿನ ಹಿಡ್ಕೊಂತಾರೆ. ಸಾಕ್ಷಿಗೆ ತುಂಬಾನೇ ಭಯ ಆಗಕ್ ಶುರು ಆಗುತ್ತೆ. ಆವಾಗ ಅಲ್ಲಿದ್ದ ಬಾಡಿ ಗಾರ್ಡ್ಸು, ಮೇಡಮ್ ಏನ್ ಮಾಡ್ಬಿಟ್ರಿ ಮೇಡಮ್ ನೀವು, ನಡೀರಿ ಮೇಡಮ್ ಒಳಗ್ ನಡೀರಿ ಅಂತಂದು ಸಾಕ್ಷಿನ ಒಳಗ್ ಕಳಿಸ್ತಾರೆ. ಈ ಕಡೆ ಲಕ್ಷ್ಮಕ್ಕ, ಏ ರಾಕ್ಷಸಿ ಏನೇ ಮಾಡ್ಬಿಟ್ಟೆ ನೀನ್ ನಮ್ಮ ಭೂಮಿಗೆ ಅಂತ ಬೈತಾ ಇರ್ತಾರೆ. ಈ ಕಡೆ ಅಶ್ವಿನಿ ತುಂಬಾ ಕೋಪ ಮಾಡ್ಕೊಂಡು ಭೂಮಿ ಸ್ವೆಟರ್ಗೆ ಬೆಂಕಿ ಹಚ್ತಾ ಇರ್ತಾಳೆ. ಸ್ವೆಟರ್ಗೆ ಬೆಂಕಿ ಹಚ್ಬಿಟ್ಟು ಅದನ್ನ ಅಲ್ಲೇ ಬಿಸಾಕಿ ಹೊರಗಡೆ ಹೋಗ್ತಾ ಇರ್ಬೇಕು. ಶ್ರವಣ್ ಕೂಡ ಆ ಕಡೆಗೆ ಬರ್ತಾ ಇರೋದ್ ನೋಡ್ಬಿಟ್ಟು, ಅಯ್ಯೋ ದೇವ್ರೇ, ಶ್ರವಣ್ ಕೂಡ ಈ ಟೈಮಿಗೆ ಇಲ್ಲಿಗೆ ಬರ್ಬೇಕಾ, ಏನಪ್ಪಾ ಮಾಡೋದು ಇವಾಗ? ಆಗ ಅಶ್ವಿನಿ ಒಂದ್ ಪ್ಲಾನ್ ಮಾಡಿ, ಅಯ್ಯೋ ಬೆಂಕಿ, ಅಯ್ಯೋ ಬೆಂಕಿ, ಯಾರಾದ್ರೂ ಬನ್ನಿ ಅಂತ ಕೂಗಕ್ ಶುರು ಮಾಡ್ತಾಳೆ. ಶ್ರವಣ್ ಓಡ್ ಬಂದು ಭೂಮಿ ಸ್ವೆಟರ್ನ ನೋಡ್ತಾನೆ. ಆಗ ಓಡ್ ಬಂದು ಒಂದ್ ಪಿಲ್ಲೋ ಕವರ್ ತಗೊಂಡು ಅದನ್ನ ಬಡ್ದ್ಬಿಟ್ಟು ಬೆಂಕಿನ ಆರಿಸಿ ಆ ಕೈಗೆ ಸ್ವೆಟರ್ನ ತಗೊಂಡು, ಅಲ್ಲ ಕಂದ, ಈ ಸ್ವೆಟರ್ಗೆ ಬೆಂಕಿ ಹೇಗೆ ಹತ್ಕೊಳ್ತು? ಶ್ರವಣ್ ಕೇಳಿದಾಗ, ನನ್ಗೂ ಗೊತ್ತಿಲ್ಲಪ್ಪ, ಸುಟ್ಟಿರೋ ವಾಸನೆ ಬರ್ತಾ ಇತ್ತು ಅಂತ ನೋಡೋಣ ಅಂತ ರೂಮ್ ಒಳಗಡೆ ಬಂದೆ, ಆದ್ರೆ ಬೆಂಕಿ ಹತ್ಕೊಂಡ್ಬಿಟ್ಟಿತ್ತು ಅಂತ ಅಶ್ವಿನಿ ಸುಳ್ಳು ಹೇಳ್ತಾಳೆ. ಆಗ ಶ್ರವಣ್, ನನ್ ಮೊಮ್ಮಗಳಿಗೆ ಕೊಡ್ಬೇಕು ಅಂತ ಈ ಸ್ವೆಟರ್ನ ರೆಡಿ ಮಾಡಿಟ್ಟಿದ್ದೀನಿ ಅಂತ ಅಜ್ಜಿ ಹೇಳಿರ್ತಾರೆ. ಆ ಮಾತನ್ನ ಶ್ರವಣ್ ನೆನ್ಸ್ಕೊಳ್ತಾನೆ. ಆ ಸ್ವೆಟರ್ನ ಭೂಮಿ ಕೊಟ್ಟಿದ್ದು, ಭೂಮಿ ಅದನ್ನ ಇಸ್ಕೊಂಡು ತುಂಬಾನೇ ಖುಷಿ ಪಟ್ಟಿದ್ದು ಎಲ್ಲಾನು ಶ್ರವಣ್ ನೆನ್ಸ್ಕೊಂಡು ಬೇಜಾರ್ ಮಾಡ್ಕೊಂತಾನೆ. ಸ್ವೆಟರ್ನ ತಗೊಂಡು ಅಲ್ಲಿಂದ ಹೊರಟೋಗ್ತಾನೆ ಶ್ರವಣ್. ಈ ಕಡೆ ಶ್ರವಣ್ ಪರಿಸ್ಥಿತಿ ನೋಡಿ ಅಶ್ವಿನಿ ಒಳಗೊಳಗೆ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಅಯ್ಯೋ ಭೂಮಿ, ಭೂಮಿ ಕಣ್ಬಿಡಮ್ಮ, ನಾವ್ ಇಲ್ಲಿಗೆ ಬರ್ಲೇಬಾರ್ದಾಗಿತ್ತು, ನೀ ಎದ್ದೇಳಮ್ಮ, ಎದ್ದೇಳು ಪುಟ್ಟ, ಈ ಭೂಮಿ ಅಂತ ಲಕ್ಷ್ಮಕ್ಕ ಕಾಲೋನಿ ಜನರೆಲ್ಲ ಹಾಗೆ ಅಳೋದಕ್ ಶುರು ಮಾಡಿರ್ತಾರೆ. ಅಯ್ಯೋ, ಕಾಲೋನಿ ಹೆಂಗಸು ಭೂಮಿನ ಮೊದಲು ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ಇವರಿಗೆ ಫೋನ್ ಮಾಡಿ ಲಕ್ಷ್ಮಕ್ಕ ಅಂತ ಹೇಳಿದಾಗ ಲಕ್ಷ್ಮಕ್ಕ ಗಾಬರಿಯಿಂದ ಕೈಗೆತ್ಕೊಳ್ತಾರೆ. ರಾಣ ಮನೆಯಿಂದ ಓಡ್ ಬರ್ತಾನೆ. ಈಗ ಓಡ್ ಬರ್ತಾ ಇದ್ದೀರಾ, ರಾಣ ಎಣ್ಣೆ ಮತ್ತಲ್ಲಿದ್ದಾನೆ, ಅವನ ಹೇಗ್ರಿ ಹೊರಗ್ ಬರ್ತಾನೆ ಹೇಳ್ಬಿಟ್ಟು ಶರ್ಟಲ್ಲಿ ಹಾಕೊಂಡಿರೋ ಕ್ಯಾಮ್ರಾನ ಹೊರಗ್ ತೆಗೆದ್ಬಿಟ್ಟು, ನಾನಂದ್ ನಾವ್ ಅನ್ಕೊಂಡಿರೋ ಸಕ್ಸಸ್ ಆಗಿದೆ, ಇದರಲ್ಲಿ ಅವನೇನೇನ್ ಮಾತಾಡಿದಿನೋ ಅದೆಲ್ಲ ರೆಕಾರ್ಡ್ ಆಗಿದೆ, ನಮಗೆ ಮೇಜರ್ ಎವಿಡೆನ್ಸ್, ಇದನ್ನ ತುಂಬಾ ಹುಷಾರಾಗಿ ಇಟ್ಕೋಬೇಕು, ತುಂಬಾ ಹುಷಾರಾಗಿ ಇಟ್ಕೋಬೇಕು, ಡಿಲೀಟ್ ಆಯ್ತು ಅಂತ ಏನಾದ್ರು ಹೇಳ್ಬೇಕಲ್ಲ ಅಂತ ಅಜಿತ್ ಹೇಳ್ದಾಗ, ಹೇಗ್ ಜೋಪಾನ ಮಾಡ್ಬೇಕಂತ ಗೊತ್ತೈತ್ರಿ ಸರ್ ಸದಾನಂದ್ ಹೇಳ್ತಾರೆ. ತರ ಸದಾನಂದ್ ಕ್ಯಾಮ್ರಾ ತಗೊಂಡು ಅಲ್ಲಿಂದ ಹೊರಟೋಗ್ತಾರೆ. ನಾವ್ ಅನ್ಕೊಂಡಿರೋ ಪ್ಲಾನ್ ವರ್ಕೌಟ್ ಆಗಿದೆ, ಅಲ್ಲೇನಾಗಿದೆ ಅಂತ ಫೋನ್ ಮಾಡಿದ್ರೆ ಗೊತ್ತಾಗುತ್ತೆ ಹೇಳ್ಬಿಟ್ಟು ಫೋನ್ ನ ಹೊರಗಡೆ ತೆಗಿತಾನೆ ಅಜಿತ್. ಅದೇ ಟೈಮಿಗೆ ಸರಿಯಾಗಿ ಫೋನ್ ರಿಂಗ್ ಆಗುತ್ತೆ. ಇಂದ ಲಕ್ಷ್ಮಕ್ಕ ವಿಡಿಯೋ ಕಾಲ್ ಮಾಡ್ತಾ ಇರ್ತಾರೆ.
ಯಾಕೆ ಲಕ್ಷ್ಮಕ್ಕ, ಏನಾಯ್ತು, ಯಾಕೆ ಅಳ್ತಾ ಇದ್ದೀರಾ ಅಂತ ಅಜಿತ್ ಕೇಳ್ತಾನೆ. ರೇ ಭೂಮಿಗೆ ಅಂತ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾರೆ ಲಕ್ಷ್ಮಕ್ಕ. ಏನಾಯ್ತು ಭೂಮಿಗೆ ಅಂತ ಅಜಿತ್ ಕೇಳ್ತಾನೆ. ರೇ ಭೂಮಿ ಅಂತ ಹೇಳ್ಬಿಟ್ಟು ಕ್ಯಾಮ್ರಾನ ಭೂಮಿ ಕಡೆ ತಿರುಗಿಸ್ತಾರೆ ಲಕ್ಷ್ಮಕ್ಕ. ಪರಿಸ್ಥಿತಿ ನೋಡಿ ಅಜಿತ್ಗೆ ತುಂಬಾನೇ ಶಾಕ್ ಆಗುತ್ತೆ. ರೇ ಭೂಮಿಗೆ ಆ ರಾಣ ಮಗಳು ಶೂಟ್ ಮಾಡ್ಬಿಟ್ಲು ಸಾಹೇಬ್ರೆ. ಶಾಕಿಂದ ಅಜಿತ್, ಸಾಕ್ಷಿ ಭೂಮಿಗೆ ಶೂಟ್ ಮಾಡ್ಬಿಟ್ಲಾ? ಏನಾಯ್ತು ಲಕ್ಷ್ಮಕ್ಕ, ಸತ್ಯಣ್ಣ ಇಲ್ಲಿ? ಅಜಿತ್ ಕೇಳ್ತಾನೆ. ಸತ್ಯಣ್ಣ ಎಲ್ಲಿ ಅಂತ ಗೊತ್ತಿಲ್ಲ ಸಾಹೇಬ್ರೆ, ಭೂಮಿ ಇಲ್ಲಿ ಕರ್ಕೊಂಬಂದ್ ಬಿಟ್ಟೋದ್ರು ಅಷ್ಟೇ ಸತ್ಯಣ್ಣ, ಮತ್ತೆ ಸತ್ಯಣ್ಣನ ಪತ್ತೆನೇ ಇಲ್ಲ ಲಕ್ಷ್ಮಕ್ಕ ಹೇಳ್ತಾರೆ. ಆಗ ಅಜಿತ್, ಎಲ್ಲೋದ್ರಿ ಸತ್ಯಣ್ಣ? ತುಂಬಾನೇ ಯೋಚನೆ ಮಾಡ್ಬಿಟ್ಟು, ಲಕ್ಷ್ಮಕ್ಕ ನಾನು ಹೇಳೋದನ್ನ ಸ್ವಲ್ಪ ಕೇಳಿಸ್ಕೊಳ್ಳಿ, ಆಗ್ಬೇಡಿ, ಟೆನ್ಷನ್ ಮಾಡ್ಕೋಬೇಡಿ, ನಾನು ಅರ್ಜೆಂಟ್ ಆಗಿ ಅಲ್ಲಿಗೆ ಆಂಬುಲೆನ್ಸ್ ಕಳಿಸ್ತೀನಿ, ಕರ್ಕೊಂಡು ಆದಷ್ಟು ಬೇಗ ನೀವು ಆಸ್ಪತ್ರೆಗೆ ಹೋಗಿ, ಇರೋದನ್ನೆಲ್ಲ ನಾನು ನೋಡ್ಕೊಂತೀನಿ, ಟೆನ್ಷನ್ ಮಾಡ್ಕೊಂಬೇಡಿ, ಆರಾಮಾಗಿ ಕರ್ಕೊಂಡೋಗಿ ಅಂತ ಅಜಿತ್ ಹೇಳಿದಾಗ ಸರಿ ಸಾಹೇಬ್ರೆ. ಅಜಿತ್ ಫೋನ್ ಕಟ್ ಮಾಡಿ ಆಂಬುಲೆನ್ಸ್ಗೆ ಫೋನ್ ಮಾಡ್ತಾನೆ. ಆಂಬುಲೆನ್ಸ್ನವ್ರಿಗೆ ಫೋನ್ ಮಾಡಿ ನಾನೊಂದು ಲೊಕೇಶನ್ ಕಳಿಸ್ತೀನಿ, ಇಮಿಡಿಯೇಟ್ ಆಗಿ ನೀವು ಅರ್ಜೆಂಟ್ ಆಗಿ ಅಲ್ಲಿಗೆ ಹೋಗ್ಬೇಕು, ಆಂಬುಲೆನ್ಸಿಗೆ ಫೋನ್ ಮಾಡಿ ಹೇಳ್ತಾನೆ. ಈ ಕಡೆ ಶ್ರವಣ್ ಸ್ವೆಟ್ರನ್ನ ತಗೊಂಬಂದು ಹಾಲಲ್ಲಿ ಕೂತ್ಕೊಂಡು ಚಿಂತೆ ಮಾಡ್ತಾ ಇರ್ತಾನೆ. ಅಕ್ಕ ಇಲ್ಲಿ ನೋಡಕ್ಕ, ಈ ಸ್ವೆಟ್ರನ್ನ ಆ ಭೂಮಿಗೆ ಅಕ್ಕ ಈಗ ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲೋದ್ಲು ಅಂತ ಶ್ರವಣ್ ಕೇಳ್ತಾನೆ. ಇದು ಶ್ರವಣ, ಅವಳು ರಾಣ ಮನೆಗೆ ಅಂತ ಸಂಗೀತ ಹೇಳ್ತಾರೆ. ಇಷ್ಟೊತ್ನಲ್ಲ ಯಾಕಕ್ಕ ಅವಳು ಅಲ್ಲಿಗೆ ಹೋಗಿದ್ದಾಳೆ? ಶ್ರವಣ್ ಶಾಕಿಂದ ಕೇಳ್ತಾರೆ. ಶ್ರವಣ, ಅದು ಧರಣಿ ಕೂರೋದಕ್ಕೆ ಹೋಗಿದ್ದಾಳೆ ಅಂತ ಸಂಗೀತ ಹೇಳ್ತಾರೆ. ಧರಣಿನಾ ಅಂತ ಶ್ರವಣ್ ಮತ್ತೆ ಶಾಕಿಂದ ಕೇಳ್ತಾರೆ. ಅಕ್ಕ ಮೊದ್ಲೇ ಧರಣಿ ಕೂತು ಅರೆಸ್ಟ್ ಆಗಿ ಬೇಲಿಂದ ಇವಾಗ ಆಚೆ ಇದ್ದಾಳೆ, ಯಾಕಕ್ಕ ಧರಣಿ ಕೂರಕ್ ಹೋದ್ಲು ಅಂತ ಶ್ರವಣ್ ಕೇಳ್ತಾರೆ. ಈಗಲಿಗೆ ಅಜ್ಜಿ ಮತ್ತೆ ರಾಮ್ ಬರ್ತಾರೆ. ನಮ್ಗೆಲ್ಲ ಟೆನ್ಷನ್ ಕೊಡ್ಬೇಕು ಅಂತಾನೆ ಹುಡುಗಿ ಈ ತರ ಮಾಡ್ತಾ ಇದ್ದಾಳೆ. ನಿಜವಾಗ್ಲೂ ಅಜಿತ್ಗೆ ವಿಷಯ ತಿಳಿದಿರಲ್ಲ. ಅಜ್ಜಿ ಹೇಳ್ದಾಗ, ಅಕ್ಕ ರಾಣ ಅವಳ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕಿಂತ ಮುಂಚೆನೆ ಅಜಿತ್ಗೆ ನೀನ್ ಫೋನ್ ಮಾಡಿ ಅವಳನ್ನ ವಾಪಸ್ ಕರ್ಕೊಂಬರೋದಕ್ಕೆ ಕೇಳು ಶ್ರವಣ್ ಹೇಳ್ತಾನೆ. ಈ ಸರಿ ಧರಣಿ ಕೂರಕ್ಕೆ ಕಳ್ಸಿರೋದೇ ನಮ್ಮ ಅಜಿತ್ ಅಂತ ಸಂಗೀತ ಹೇಳ್ತಾರೆ. ಸಂಗೀತ, ಈ ಮನೇಲಿ ಏನ್ ನಡೀತಾ ಇದೆ ಅಂತೀನಿ, ನಿನ್ ಮಗ ಯಾಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾನೆ ಅಂತ ರಾಮ್ ಕೇಳ್ತಾರೆ. ಸಂಗೀತ ಇರೋ ವಿಷಯ ಏನೆಲ್ಲ ಮನೆಯವರಿಗೆ ತಿಳಿಸ್ತಾರೆ. ಎಲ್ಲ ಕೇಳಿಸ್ಕೊಂಡ್ಮೇಲೆ ಶ್ರವಣ್, ಎಂತ ಕೆಲಸ ಮಾಡ್ಬಿಟ್ರಿ ಅಮ್ಮ ಮಗ ಸೇರ್ಕೊಂಡು, ರಾಣನ್ ವಿರುದ್ಧ ಸಾಕ್ಷಿನ ಕಲೆಕ್ಟ್ ಮಾಡೋದಕ್ಕೆ ಈ ಹುಡುಗಿನ ಕಳಿಸಿದಾನೆ, ಹುಡುಗಿನ ಅಪಾಯದಲ್ಲಿ ತಳ್ಳಿದಾನೆ, ಗೊತ್ತಾ ನಿನಗೆ? ಈಗೇನಾದ್ರೂ ಆಗ್ಬೇಕು, ಅವಾಗ ಮಾತಾಡ್ತೀನಿ ನಿಮ್ಗೆಲ್ಲ. ಶ್ರವಣ್ ತುಂಬಾ ಕೋಪದಿಂದ ಹೇಳ್ತಾನೆ. ಅಣ್ಣ ಏನೋ ನೀನು ಅಜಿತ್ಗೂ ಮತ್ತೆ ನನ್ಗೂ ಭೂಮಿ ಮೇಲೆ ಕಾಳಜಿನೇ ಇಲ್ಲ ಅನ್ನೋ ತರ ಮಾತಾಡ್ತಿದ್ಯಾ? ಅದು ನನಗೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ, ಅವಳೇ ನನಗೆ ಧೈರ್ಯ ಹೇಳ್ಬಿಟ್ಟು ಸತ್ಯಣ್ಣನ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು ಸಂಗೀತ ಹೇಳ್ತಾರೆ. ಸತ್ಯನೂ ಹೋಗಿದಾನಾ ಅಂತ ಶ್ರವಣ್ ಕೇಳ್ತಾರೆ. ಅಂತ ಸಂಗೀತ ಹೇಳ್ತಾರೆ. ಆದ್ರೂ ಮನ್ಸು ಯಾಕೋ ಹೋಗ್ತಾ ಇಲ್ಲ, ಒಂದ್ ಕೆಲಸ ಮಾಡು, ಹುಡುಗಿಗೆ ಫೋನ್ ಮಾಡಿ ಮನೆ ಹತ್ರ ಬರೋದು ಕೇಳು, ಹುಡುಗಿ ಜೊತೆ ನಾನ್ ಮಾತಾಡ್ತೀನಿ ಅಂತ ಶ್ರವಣ್ ಹೇಳ್ದಾಗ ಆಯ್ತು ಅಂತ ಸಂಗೀತ. ಹಲೋ ಲಕ್ಷ್ಮಿ, ನೀವಾ? ಒಂದ್ ಸ್ವಲ್ಪ ಭೂಮಿಗೆ ಫೋನ್ ಕೊಡಿ ಅಂತ ಸಂಗೀತ ಹೇಳ್ತಾರೆ. ಅಲ್ಲಿಂದ ಲಕ್ಷ್ಮಿ, ಸಂಗೀತಮ್ಮ ಆ ಸಾಕ್ಷಿ ಭೂಮಿಗೆ ಶೂಟ್ ಮಾಡ್ಬಿಟ್ಲು. ಲಕ್ಷ್ಮಿ ಹೇಳ್ದಾಗ ಎದೆ ಮೇಲೆ ಕೈ ಇಟ್ಕೊಂಡು ಸಂಗೀತ ತುಂಬಾನೇ ಶಾಕ್ ಆಗಿ ಲಕ್ಷ್ಮಿಯವರೇ ಈಗ ಹೇಗಿದ್ದಾಳೆ ಹೇಳಿ ಅಂತ ಅಳೋದಕ್ಕೆ ಶುರು ಮಾಡ್ತಾಳೆ. ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀವಿ, ಡಾಕ್ಟ್ರು ಆಪರೇಷನ್ ಮಾಡ್ಲೇಬೇಕು ಅಂತ ಹೇಳಿದ್ದಾರೆ. ಲಕ್ಷ್ಮಿ ಹೇಳ್ದಾಗ ಕುಸ್ದು ಸೋಫಾದ ಮೇಲೆ ಬಿದ್ದು ಹೋಗ್ತಾಳೆ ಸಂಗೀತ. ಇಂದ ಮೊಬೈಲ್ ಬಿದ್ದು ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ ಸಂಗೀತ. ಶ್ರವಣ್ ಮತ್ತೆ ಅಜ್ಜಿ, ಏನಾಯ್ತು ಸಂಗೀತ, ಸಮಾಧಾನ ಮಾಡ್ಕೊ ಅಂತ ಸಮಾಧಾನ ಮಾಡ್ತಾ ಇರ್ತಾರೆ. ಅಂತ ಹೇಳಕ್ಕ, ಮಾತಾಡು ಮಾತಾಡೆ ಅಂತ ಮನೆಯವರೆಲ್ಲ ಹೇಳ್ತಾ ಇರ್ತಾರೆ. ದೇವಯಾನಿ, ಅಶ್ವಿನಿ, ಅಪೇಕ್ಷಾ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಅಣ್ಣ, ಭೂಮಿಗೆ ಆ ರಾಣ ಮಗಳು ಶೂಟ್ ಮಾಡಿದಾಳಂತೆ ಕಣೋ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಈಗ ಭೂಮಿ ಹೇಗಿದ್ದಾಳಂತಕ್ಕ? ಅವಳ ಜೀವಕ್ಕೆ ಏನು ಅಪಾಯ ಇಲ್ಲ ತಾನೆ? ಅವಳನ್ನ ಆಸ್ಪತ್ರೆ ಕರ್ಕೊಂಡೋಗಿದಾರಂತ. ಯಾವ ಆಸ್ಪತ್ರೆ? ಏನಕ್ಕ? ಅಕ್ಕ ಹೇಳಕ್ಕ, ನಿನ್ನ ಹತ್ರನೇ ಕೇಳ್ತಾ ಇರೋದು. ಶ್ರವಣ್ ಕಿರ್ಚಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಅಶ್ವಿನಿ ಬಂದು, ಅಪ್ಪ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಪ್ಪ ಅಂತ ಹೇಳುವಾಗ, ನೀನ್ ಸ್ವಲ್ಪ ಸುಮ್ಮನಿರ್ತೀಯ ಮನಸ್ವಿನಿ, ನಾನ್ ನಮ್ಮ ಅಕ್ಕನ ಜೊತೆ ಮಾತಾಡ್ತಾ ಇದ್ದೀನಿ ತಾನೆ. ಇಲ್ಲಕ್ಕ, ಹೇಗಿದ್ದಾಳಂತೆ, ಯಾವ ಹಾಸ್ಪಿಟ್ಲು? ಶ್ರವಣ್ ಕೇಳಿದಾಗ ಸಿಟಿ ಹಾಸ್ಪಿಟಲ್. ಮಾಡಿ ಬುಲೆಟ್ ನ ಆಚೆ ತೆಗಿಬೇಕಂತೆ ಸಂಗೀತ ಹೇಳಿದ ತಕ್ಷಣ ಶ್ರವಣ್ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಇದನ್ನ ನೋಡಿದ ಅಪೇಕ್ಷಾ, ಈ ಮಾಮ ಯಾಕೆ ಈ ಭೂಮಿ ವಿಷಯಕ್ಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂತ ಇದ್ದಾರೆ ಕೇಳಿದಾಗ, ನನಗೂ ಅದೇ ಅರ್ಥ ಆಗ್ತಾ ಇಲ್ಲ, ನಡವಳಿಕೆ ತುಂಬಾನೇ ವಿಚಿತ್ರವಾಗಿದೆ ರಾಮ ಹೇಳ್ತಾರೆ. ದೇವಯಾನಿ ಇದನ್ನೆಲ್ಲ ಕೇಳಿಸ್ಕೊಂಡು, ಛೇ, ಸಾಕ್ಷಿ ಜಾಗದಲ್ಲಿ ರಾಣ ಇದ್ದಿದ್ರೆ ಇಂಥ ಅನಾಹುತ ಆಗ್ತಾನೆ ಇರ್ಲಿಲ್ಲ. ವಿಷಯನ ರಾಣಂಗ್ ತಿಳಿಸ್ಬೇಕು ಮನ್ಸಲ್ಲೇ ಅನ್ಕೊಂತಿರುವಾಗ ಈ ಕಡೆ ಅಶ್ವಿನಿ ಹೊರಟೋಗ್ತಾಳೆ. ಸಂಗೀತ, ರೀ ನಾನು ಶ್ರವಣ್ ಜೊತೆ ಹೋಗ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಆಸ್ಪತ್ರೆ ಹೊರಗಡೆ ಲಕ್ಷ್ಮಿ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಓಡಾಡ್ತಾ ಇರ್ಬೇಕಾದ್ರೆ ಹೀಗೆ ಸತ್ಯಣ್ಣ ಮತ್ತೆ ಹಾಗೆ ಸದಾನಂದ ಅಲ್ಲಿಗೆ ಓಡ್ ಬರ್ತಾರೆ. ಇದು ಭೂಮಿ ಬಗ್ಗೆ ವಿಚಾರಿಸ್ತಿರುವಾಗ ಲಕ್ಷ್ಮಿ ಆಪರೇಷನ್ ರೂಮ್ ಕಡೆ ಕೈ ತೋರಿಸ್ತಾರೆ. ಇದು ಆಪರೇಷನ್ ರೂಮ್ ಕಡೆನೆ ನೋಡ್ತಾ ಅಳ್ತಾ, ವಾತ್ಸಲ್ಯ ಕಾಲೋನಿ ಜನರಿಗೆ ನ್ಯಾಯ ಸಿಗುತ್ತೆ ಅನ್ನೋದಾದ್ರೆ, ದೇವ್ರ ಮನೆ ಸಿಗುತ್ತೆ ಅನ್ನೋದಾದ್ರೆ ನೀವ್ ಹೇಳ್ದಾಗೆ ಕೇಳ್ತೀನಿ ನಾನು. ಭಾಗ್ಯಮ್ಮನ್ನ ಜೈಲಿಂದ ಆಚೆ ಕರ್ಕೊಂಬರ್ತೀನಿ ಅನ್ನೋದಾದ್ರೆ ನಾನು ಪ್ರಾಣ ಕೊಡಕ್ಕೂ ಸಿದ್ಧವಾಗಿದ್ದೀನಿ. ಭೂಮಿ ಹೇಳಿರೋ ಮಾತನ್ನ ನೆನೆಸ್ಕೊಂಡು ಜೋರಾಗಿ ಅಳಕ್ ಶುರು ಮಾಡ್ತಾನೆ. ಕಡೆ ಲಕ್ಷ್ಮಿ, ಸಾಹೇಬ್ರೆ ಭೂಮಿ ಫೋನ್ ತಗೊಳ್ಳಿ ಅಂತ ಭೂಮಿ ಫೋನ್ ನ ಅಜಿತ್ ಕೈಗೆ ಇಡ್ತಾಳೆ. ಟೈಮಿಗೆ ಡಾಕ್ಟರ್ ಹೊರಗ್ ಬರ್ತಾರೆ. ಡಾಕ್ಟ್ರೆ, ಭೂಮಿ ಹೇಗಿದ್ದಾಳೀಗ? ಅಜಿತ್ ಕೇಳ್ತಾನೆ. ಬುಲೆಟ್ ಪಕ್ಕದಲ್ಲೇ ಪಾಸ್ ಆಗಿದೆ, ಏಕೇನಾದ್ರೂ ತಾಗಿದ್ರೆ ತುಂಬಾನೇ ಅಪಾಯ ಆಗ್ತಾ ಇತ್ತು. ಪಕ್ಕದಲ್ಲೇ ಪಾಸ್ ಆಗಿದೆ, ಆಪರೇಷನ್ ಮಾಡಿ ಬುಲೆಟ್ ನ ಹೊರಗೆ ತೆಗ್ದಿದೀವಿ. 4 ಅವರ್ಸ್ ಅಬ್ಸರ್ವೇಷನ್ ಅಲ್ಲಿ ಇಡ್ಬೇಕಾಗುತ್ತೆ. ಅವ್ರ ಕಂಡೀಷನ್ ಬಗ್ಗೆ ನಾವೇನು ಹೇಳೋದಕ್ಕಾಗೋದಿಲ್ಲ. ಇದು ತುಂಬಾನೇ ಹೋಗಿರೋದ್ರಿಂದ ಆಪರೇಷನ್ ಟೈಮ್ ಅಲ್ಲಿ ಇಟ್ಕೊಟ್ಟಿದೀವಿ, ನೀವು ಬೇರೆ ಕಡೆಯಿಂದ ಅರೇಂಜ್ ಮಾಡಿ. ಅಜಿತ್, ರೀ ಸದಾನಂದ್, ಡಿಪಾರ್ಟ್ಮೆಂಟ್ ಗ್ರೂಪ್ ಇದೆಯಲ್ಲ ಅದರಲ್ಲಿ ಇಮಿಡಿಯೇಟ್ ಆಗಿ ಬ್ಲಡ್ ಬೇಕು ಅಂತ ಸೆಂಡ್ ಮಾಡಿ ಅಂತ ಹೇಳ್ತಾರೆ. ಅಂತ ಸದಾನಂದ್ ಅಲ್ಲಿಂದ ಹೋಗ್ತಾರೆ. ಸದಾನಂದ್, ಭೂಮಿ ಬ್ಲಡ್ ಎ ಪಾಸಿಟಿವ್ ಅಂತ ಹೇಳ್ತಿದ್ಲು. ಅಲ್ಲೇ ಡಾಕ್ಟರ್, ರೀ ಅವ್ರದ್ದು ಎ ಪಾಸಿಟಿವ್ ಅಲ್ಲ ಓ ಪಾಸಿಟಿವ್ ಹೇಳ್ತಾರೆ. ಕೇಳಿಸ್ಕೊಂಡು ಅಜಿತ್ಗೆ ತುಂಬಾನೇ ಶಾಕ್ ಆಗುತ್ತೆ. ಚೆನ್ನಾಗಿ ಅಜಿತ್ಗೆ ಯಾವತ್ತು ರಿಪೋರ್ಟ್ ಇಟ್ಕೊಂಡಾಗ ಆಲ್ರೆಡಿ ಡಾಕ್ಟರ್ ಹತ್ರ ಮಾತಾಡಾಯ್ತು. ಬ್ಲಡ್ ರಿಪೋರ್ಟ್ ಎ ಪಾಸಿಟಿವ್, ಅಷ್ಟ್ರಲ್ಲಿ ಜಾಸ್ತಿ ಇದೆ ಅದು ಇದು ಅಂತ ಹೇಳಿದ್ದ ನೆನೆಸ್ಕೊಂಡು ಶಾಕ್ ಆಗ್ತಾನೆ ಅಜಿತ್. ಪಾಸಿಟಿವಾ? ಶೋರ್ ಡಾಕ್ಟರ್, ನಾನು ಇನ್ಫಾರ್ಮ್ ಮಾಡ್ತೀನಿ. ಭೂಮಿನ ಹೋಗಿ ನಾನು ನೋಡ್ಬೋದಾ ಅಂತ ಅಜಿತ್ ಕೇಳ್ತಾನೆ. ಸ್ವಲ್ಪ ಹೊತ್ತಲ್ಲೇ ಐಸಿಯುನಿಂದ ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ. ಆಗ ಹೋಗಿ ನೋಡ್ಬೋದು ಅಂತ ಡಾಕ್ಟರ್ ಹೇಳ್ತಾರೆ. ಪಾಸಿಟಿವ್ ಭೂಮಿದು ಅಂತ ಹೇಳಿ ಅಜಿತ್ ಯೋಚನೆ ಮಾಡಿ ಮೊಬೈಲ್ ತೆಗೆದ್ಬಿಟ್ಟು ಓ ಪಾಸಿಟಿವ್ ರಕ್ತ ಬೇಕು, ಆದಷ್ಟು ಬೇಗ ಡಿಪಾರ್ಟ್ಮೆಂಟ್ ಗ್ರೂಪ್ ಅಲ್ಲೂ ಮೆಸೇಜ್ ಸೆಂಡ್ ಮಾಡಿದೀನಿ, ಮೆಸೇಜ್ ನಾನು ನಿಮ್ ಕಾಂಟ್ಯಾಕ್ಟ್ ಅಲ್ಲಿ ಸ್ಪ್ರೆಡ್ ಮಾಡ್ಬಿಟ್ಟು ಏನಾದ್ರೂ ಸಿಗುತ್ತಾ ಅಂತ ಕೇಳ್ತೀರಾ ಅಜಿತ್ ಕೇಳ್ತಾನೆ. ಇನ್ನೊಬ್ರಿಗೆ ಫೋನ್ ಮಾಡ್ಬಿಟ್ಟು, ನನ್ನ ಹೆಂಡತಿ ಅಡ್ಮಿಟ್ ಆಗಿದ್ದಾಳೆ, ಆಕ್ಚುಲಿ ಬ್ಲಡ್ ರಿಕ್ವೈರ್ಮೆಂಟ್ ಇತ್ತು, ಲೇಟ್ ಆಗಿ ಯಾರಿಗಾದ್ರೂ ಹೇಳಿ ಓ ಪಾಸಿಟಿವ್ ಬ್ಲಡ್ ನ ಅರೇಂಜ್ ಮಾಡಕ್ಕಾಗತ್ತಾ? ಮತ್ತೆ ಫೋನ್ ಕಟ್ ಮಾಡ್ತಾನೆ ಅಜಿತ್. ಲಕ್ಷ್ಮಕ್ಕ ಹತ್ರ ಬಂದು, ಲಕ್ಷ್ಮಕ್ಕ ನಿಮ್ಮ ಒಟಾರದಲ್ಲಿ ಆದ್ರೂ ಓ ಪಾಸಿಟಿವ್ ಬ್ಲಡ್ ಇದೆಯಾ ಕೇಳಿ ಸಾಹೇಬ್ರೆ ವಿಚಾರಿಸ್ತೀನಿ ಅಂತ ಲಕ್ಷ್ಮಕ್ಕ ಹೇಳ್ತಾರೆ. ಬೇಗ ಲಕ್ಷ್ಮಕ್ಕ ಅಂತ ಅಜಿತ್ ಹೇಳ್ತಾನೆ. ಅಜಿತ್ ಮತ್ತೆ ಫೋನ್ ಮಾಡಿ, ಕೃಷ್ಣ ನನಗೆ ಅರ್ಜೆಂಟ್ ಓ ಪಾಸಿಟಿವ್ ಬ್ಲಡ್ ಬೇಕಿತ್ತು, ದಿನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀವಿ, ಅಲ್ಲೆಲ್ಲ ಸ್ಪ್ರೆಡ್ ಮಾಡಿ ಓ ಪಾಸಿಟಿವ್ ಅರ್ಜೆಂಟ್ ಬ್ಲಡ್ ಕೊಡಿಸ್ತೀರಾ ಅಂತ ಆ ವ್ಯಕ್ತಿಗೂ ಸಹ ಅಜಿತ್ ಕೇಳ್ತಾನೆ. ಯಾರಾದ್ರೂ ಬ್ಲಡ್ ಡೋನರ್ಸ್ ಇದಾರ ಅಂತ ವಿಚಾರಿಸಿ ನನಗೆ ಹೇಳಿ. ಲಕ್ಷ್ಮಕ್ಕ ಮತ್ತೆ ಸದಾನಂದ್ ಕೂಡ ಎಲ್ಲರಿಗೂ ಫೋನ್ ಮಾಡಿ ವಿಚಾರಿಸ್ತಾ ಇರ್ತಾರೆ. ಅಜಿತ್ಗೆ ಸಡನ್ ಆಗಿ ನೆನಪಾಗುತ್ತೆ, ಶ್ರವಣ್ ಮಾವಂದು ಓ ಪಾಸಿಟಿವ್ ಅಲ್ವಾ, ಭೂಮಿಗೆ ರಕ್ತ ಕೊಡ್ಬೇಕು ಅಂದ್ರೆ ಶ್ರವಣ್ ಮಾವ ಅದಕ್ಕೆ ಒಪ್ಕೊಂತಾರ? ವಿಷಯದಲ್ಲೆಲ್ಲ ಶ್ರವಣ್ ಮಾವ ಮನ್ಸನ್ನ ಕಲ್ ಮಾಡ್ಕೊಳ್ಳಲ್ಲ, ನೋಡೋಣ ವಿಚಾರ್ಸೋಣ ಅಂತ ಹೇಳಿ ಶ್ರವಣ್ಗೆ ಫೋನ್ ಮಾಡ್ತಾನೆ ಅಜಿತ್. ಶ್ರವಣ್ ಫೋನ್ ರಿಸೀವ್ ಮಾಡೋದೇ ಇಲ್ಲ. ಅಲ್ಲಿ ನರ್ಸ್ ಬಂದು, ಸರ್ ನಿಮ್ಮ ಮಿಸ್ಸಸ್ನ ವಾರ್ಡಿಗೆ ಶಿಫ್ಟ್ ಮಾಡಿದೀವಿ, ಈಗ ನೀವು ಹೋಗಿ ನೋಡ್ಬೋದು ಅಂತ ಹೇಳ್ತಾರೆ. Thanks ಅಂತ ಹೇಳಿ ಅಜಿತ್ ಖುಷಿಯಿಂದ ವಾರ್ಡ್ ಕಡೆ ಹೋಗ್ತಾನೆ. ಬೇಡ ಬೇಡ, ನನಗೆ ಹೋಗಿ ಭೂಮಿ ನೋಡೋದಕ್ಕಿಂತ ಭೂಮಿಗೆ ಬ್ಲಡ್ನ ಅರೇಂಜ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಶ್ರವಣ್ ಮಾವಂಗೆ ಕಾಲ್ ಮಾಡಿದ್ದೆ, ಆದ್ರೆ ಶ್ರವಣ್ ಮಾವ ಪಿಕ್ ಮಾಡ್ಲೇ ಇಲ್ಲ. ಶ್ರವಣ್ ಮಾವ ವಾಪಸ್ ಕಾಲು ಮಾಡ್ಲಿಲ್ಲ. ಹಾಗಾದ್ರೆ ಈಗ ಭೂಮಿನ ಯಾರು ಕಾಪಾಡ್ತಾರೆ? ಅಜಿತ್ ಚಿಂತೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಭೂಮಿನ ಕಾಪಾಡ್ಬೇಕು ಅಂದ್ರೆ ಭೂಮಿ ಎತ್ತೋರಿಂದ ಮಾತ್ರ ಸಾಧ್ಯ. ಇರೋದು ಭಾಗ್ಯಮ್ಮ ಒಬ್ರೇ. ಇಷ್ಟು ಕಡಿಮೆ ಸಮಯದಲ್ಲಿ ಭಾಗ್ಯಮ್ಮನ್ನ ಅಲ್ಲಿಂದ ಇಲ್ಲಿಗೆ ಕರ್ಕೊಂಬರೋದು ಅಜಿತ್ ಚಿಂತೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸಂಗೀತ ಮತ್ತೆ ಶ್ರವಣ್ ಇಬ್ರು ಗಾಬರಿಯಿಂದ ಆಸ್ಪತ್ರೆಗೆ ಓಡ್ ಬರ್ತಾರೆ. ಬಂದ್ಬಿಟ್ಟು ಅಜಿತ್ನ ಕೈ ಹಿಡ್ಕೊಂಡು ಸಂಗೀತ, ಅಜಿತ ಭೂಮಿ ಹೇಗಿದ್ದಾಳೋ ಈಗ? ಸಂಗೀತ ಅಳ್ತಾ ಕೇಳ್ತಾರೆ. ಘಟನೆ ಎಲ್ಲ ಅಜಿತ್ ಸಂಗೀತ ಮುಂದೆ ಹೇಳ್ತಾನೆ. ಅಮ್ಮ ಭೂಮಿಗೆ ಅರ್ಜೆಂಟ್ ಆಗಿ ಓ ಪಾಸಿಟಿವ್ ಬ್ಲಡ್ ಬೇಕಮ್ಮ, ಎಲ್ಲೋ ಅರೇಂಜ್ ಆಗ್ತಾ ಇಲ್ಲ ಅಂತ ಅಳ್ತಾನೆ ಹೇಳ್ತಾನೆ ಅಜಿತ್. ಪಾಸಿಟಿವ್ ಅಂತ ಶ್ರವಣ್ ಶಾಕಿಂದ ಕೇಳ್ತಾರೆ. ನಿಮ್ದು ಮತ್ತೆ ಭೂಮಿದು ಇಬ್ರದು ಒಂದೇ O positive blood group. Ajit ಹೇಳಿದ ತಕ್ಷಣ ಶ್ರವಣ್ಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.